ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತು ನನ್ನ YT ಜರ್ನಿಯ ಅನುಭವಗಳು, ಸಿಹಿ ನೆನಪು ಮತ್ತು ಹಾಗೆ ಕಹಿ ನೆನಪು ಎರಡೂ ಇದೆ. ಇದರಲ್ಲಿ ಮಾತ್ರ ತುಂಬಾ ಕಷ್ಟ ದಿನಗಳನ್ನು ನಾನು YTಲಿ ಎದುರಿಸಿದ್ದೀನಿ. ಅದರದ್ದು ನಾನು ಒಂದು ಅನುಭವದ ಮಾತ್ರ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ನಾನು ಫಸ್ಟ್ ಚಾನಲ್ ಓಪನ್ ಮಾಡಿದಾಗ ಎರಡು ಚಾನಲ್ ಓಪನ್ ಮಾಡಿದೆ. ಇದ್ದಕ್ಕಿದ್ದಂಗೆ 50-100 ಸಬ್ಸ್ಕ್ರೈಬರ್ ಆಗ್ಬಿಟ್ಟು ಇದ್ದಕ್ಕಿದ್ದಂಗೆ ಎರಡು ಚಾನಲ್ ಡಿಲೀಟ್ ಆಯಿತು. ಮತ್ತು ಇನ್ನೂ ಒಂದ್ಸರಿ ಟ್ರೈ ಮಾಡೋಣ ಅಂತ ಕೆಲವರಂತೂ ಇವೆಲ್ಲ ಬೇಕಾ, ಏನಕ್ಕೆ ಇವೆಲ್ಲ ಮಾಡ್ತೀವಿ, ಇದರಲ್ಲಿ ಏನು ಸಂಪಾದನೆ ಮಾಡಿಬಿಡ್ತೀರಾ ನೀವು, ಹಾಗೆ ಹೀಗೆ ಅಂತ ತಲೆಗೊಂದೊಂದು ಮಾತಾಡಿದ್ರು. ಆದರೆ ನಾನು ಯಾವುದನ್ನು ತಗೊಳ್ಳಿಲ್ಲ. ಫಸ್ಟ್ ಆಫ್ ಆಲ್ ಇದು ನನ್ನ ತಮ್ಮನಿಗೆ ಸೋಷಿಯಲ್ ಮೀಡಿಯಾ ಅಂತ ಇಷ್ಟ ಆಗಲ್ಲ ಅವನಿಗೆ, ಅವನು ಇದೆಲ್ಲ ಬೇಡ ಅಂತ ಹೇಳ್ದ. ಆದರೆ ನಾನು ಅವನ ಮಾತಿಗೆಲ್ಲ ಕೊಡಲಿಲ್ಲ. ಹಾಗೆ ನನಗೆ ಸಪೋರ್ಟ್ ಕೊಟ್ಟಿದ್ದು ಫಸ್ಟ್ ಆಫ್ ಆಲ್ ಒಂದು ನನ್ನ ಮಗಳು. ಇದರಲ್ಲಿ ಫುಲ್ಲು ಸಪೋರ್ಟಿಂಗ್ ಹಂಗೆ ನಿಂತಿದ್ದೆ ನನ್ನ ಮಗಳು. ಯಾಕಂದರೆ ಮಮ್ಮಿ ಮಾಡಿ ನಾನೆಲ್ಲ ಇದು ಮಾಡ್ತೀನಿ ಅಂತ ಅವಳು ಫಸ್ಟ್ ಅವಳ ಫ್ರೆಂಡ್ಸ್ಗಳಿಗೆಲ್ಲ ಲಿಂಕ್ ಕಳಿಸಿದ್ಲು. ಎಲ್ಲ ಚಾನಲ್ ಓಪನ್ ಮಾಡಿ ಅವಳ ಫ್ರೆಂಡ್ಸ್ ಸರ್ಕಲ್ಗೆ ಫಸ್ಟ್ ಟೀಚರ್ಸ್ಗಳಾಗಲಿ ಅವರು ಸ್ವಲ್ಪ ಸಪೋರ್ಟ್ ಮಾಡಿದ್ದಾರೆ ಟೀಚರ್ಸ್ಗಳು. ಅವ್ರ ಫ್ರೆಂಡ್ಸ್ ಸರ್ಕೆಲ್ಲ ಲಿಂಕ್ ಕಳಿಸಿ ಸಬ್ಸ್ಕ್ರೈಬರ್ ಆಗಿದೆ. ಮತ್ತು ಆ ಟೀಚರ್ಸ್ಗಳು ಸ್ವಲ್ಪ ಸಪೋರ್ಟ್ ಕೊಟ್ಟರು. ಮತ್ತು ಅಲ್ಲಿಂದ ಅವಳ ಫ್ರೆಂಡ್ಸ್ಗಳಂತೂ ಇನ್ನೂ ಸಪೋರ್ಟ್ ಕೊಟ್ಟರು, ನಿಮ್ಮ ಮಮ್ಮಿ ಚೆನ್ನಾಗಿ ವೀಡಿಯೋ ಮಾಡ್ತಾರೆ, ಕಂಟಿನ್ಯೂ ಮಾಡೋಕ್ಕೆ ಹೇಳು ಅಂತ ಅವರೆಲ್ಲ ಸಪೋರ್ಟ್ ಕೊಟ್ಟರು. ಮತ್ತು ಅದಾದಮೇಲೆ ಕೆಲವರಂತೂ ವೀಡಿಯೋಸ್ಗಳನ್ನ ನೋಡಿ ನಗಾಡೋದೇ ಜಾಸ್ತಿ ಇತ್ತು, ಅಯ್ಯೋ ಹಾಗೆ ಹೀಗೆ ಅಂತ ಕೆಲವ್ರು ನಮ್ಮ ಅಕ್ಕಪಕ್ಕದಲ್ಲೇ ಗೊತ್ತಿರೋಂಥವರೇ ಟೀಕೆ ಮಾಡಿದ್ದು ಉಂಟು. ನಾ ಅದ್ರ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೊಳ್ಳಿಲ್ಲ, ಯಾವ ಬಗ್ಗೆನೂ. ಮುಂದೆ ಹೆಜ್ಜೆ ಇಟ್ಟಿದ್ದೀನಿ, ಹಿಂದೆ ಹಾಕ್ಬಾರ್ದು ಅಂತ ಮುಂದೆ ಹೆಜ್ಜೆ ಹಾಕಿದೆ. ಮತ್ತು ಅದಾದಮೇಲೆ ನನಗೆ ನಮ್ಮ ಮನೆಯವರು ತುಂಬಾ ಸಪೋರ್ಟ್ ಕೊಟ್ಟರು. ವೀಡಿಯೋಸ್ಗಳನ್ನ ನನಗೆ ಮಾಡಿಕೊಡೋದಾಗಲಿ, ಎಲ್ಲದರಲ್ಲೂ ಒಂದು ಸ್ವಲ್ಪ ಸಪೋರ್ಟ್ ಕೊಡೋದಾಗಲಿ, ಅವ್ರ ಫ್ರೆಂಡ್ಸ್ಗಳಿಗೆಲ್ಲ ಲಿಂಕ್ ಕಳಿಸಿ ನನಗೆ ಸ್ಟಾರ್ಟಿಂಗಲ್ಲಿ 100 ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋದೇ ಕಷ್ಟ ಅಂತ ಅನ್ನೋ ಮಟ್ಟಿಗೆಲ್ಲ ಇದ್ದೆ. ಅದರಲ್ಲಿ ಮತ್ತು ಹಾಗೆ ನನ್ನ ತಮ್ಮ ಒಬ್ಬ ಇದ್ದಾನೆ, ಅವನು ಎಲ್ಲರೂ ಅಷ್ಟು ಒಟ್ಟು ಫ್ಯಾಮಿಲಿ ನನಗೆ ಜೊತೆಗೆ ನಿಂತ್ಕೋತಾ ಅದೊಂದೇ ಖುಷಿ. ಯಾಕಂದರೆ ಮಾಡುವಕ್ಕ ಟೈಮ್ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಿಂತನೂ ಯಾವುದ್ರಲ್ಲಾದ್ರು ಒಂದು ಪಳಗಿಸು. ಯಾಕಂದರೆ ನಾನು ತುಂಬಾ ಸೋಂಬೇರಿತನ ಆಗಿರ್ತಿದ್ದೆ ಅವಾಗ. TV ನೋಡೋದು, ಮಲಗೋದು, ದಿನ 3 GB net ಖಾಲಿ ಮಾಡೋದು, ಈ ಥರ ಇರ್ತದೆ. ಯಾಕಂದ್ರೆ ನಂಗೆ ಬೆಳಿಗ್ಗೆ ಆದರೆ ಕೆಲಸ ಏನು ಇರ್ತಿದ್ದಿಲ್ಲ. ನಮ್ಮ ಮನೆಯವ್ರ ಡ್ಯೂಟಿ, ವರ್ಷಮ್ಮ ಸ್ಕೂಲ್ಗೆ ಹೋಗ್ತಿದ್ಲು. ಇನ್ನು ಸಂಜೆ ಬರೋವರೆಗೂ ನನಗೆ ಯಾವುದೇ ಥರ ಮನೇಲಿ ಕುತ್ಕೊಂಡು ಅಂತ ಹಾಗೆ ನನಗನ್ನಿಸ್ತು, ನಾನು ಒಂದು ಯೂಟ್ಯೂಬ್ ಮಾಡಿ ಯಾಕೆ ಒಂದು ಲೈಫಲ್ಲಿ ನಾನು ಒಂದು ಮುಂದೆ ಬರ್ಬೋದು ಅಂತ ಒಂದು ಮೈಂಡ್ ಸೆಟ್ಟಲ್ಲಿ ಕುತ್ಕೊಂಡು ಕಷ್ಟಪಟ್ಟು ನನ್ನ ಮಗಳು ಫುಲ್ ಸಪೋರ್ಟ್ ಕೊಡಿ, ಎಲ್ಲನೂ ಯೂಟ್ಯೂಬಲ್ಲಿ ಎಲ್ಲನೂ ಸರ್ಚ್ ಮಾಡಿ ಹೇಗೆ ಏನು ಅಂತ ಫುಲ್ ಎಲ್ಲನೂ ರೆಡಿ ಮಾಡಿ ನನಗೆ ಒಂದು ಚಾನಲ್ ಅಂತ ಓಪನ್. ನನಗೆ ವೀಡಿಯೋ ಅಪ್ಲೋಡ್ ಮಾಡೋದು ಹೇಗೆ ಮತ್ತು ಅದ್ರ ಬಗ್ಗೆ ಟೈಟಲ್ ಕೊಡೋದು ಹೇಗೆ, ಖಂಡಿತ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ಎಲ್ಲ ಪ್ರತಿಯೊಂದು ನನಗೆ ಒಂದು 3 ತಿಂಗಳು ನನಗೆ ಬೆಂಗಾವಲಾಗಿ ನಿಂತಿದ್ದೆ ನನ್ನ ಮಗಳು. ಮತ್ತು ನಮ್ಮನೆಯವರು ವೀಡಿಯೋಸ್ಗಳನ್ನ ಹೊರಗಡೆ ಎಲ್ಲೇ ಹೋದರೂ ಶೂಟ್ ಮಾಡಿಕೊಡೋದು, ವೀಡಿಯೋಸ್ಗಳನ್ನ ಇದು ಮಾಡ್ಕೊಳ್ಳೋದು, ಮತ್ತು ಮನೇಲೂ ಸ್ವಲ್ಪ ವೀಡಿಯೋಗಳಿಗೆ ಎಂಕ್ರೇಜ್ ಕೊಡೋದು, ಮತ್ತು ನಾನು ಹಾಗೆ ನೆಟ್ ಖಾಲಿ ಆದರೆ ನನಗೆ ಫುಲ್ಲು ಒಂದು ನನ್ನ ಫ್ಯಾಮಿಲಿ ಫುಲ್ ಅಂದರೆ ಫುಲ್ಲು ಸಪೋರ್ಟ್ ಕೊಡ್ತು. ಮತ್ತು ಹಾಗೆ ಅಮ್ಮನೂ ಅಷ್ಟೇ ಮಾಡು ಅಂತ ಹೇಳ್ಕೊಂಡು ಅಮ್ಮನೂ ಸಪೋರ್ಟ್ ಕೊಡ್ತಿದ್ರು. ಯಾವುದೇ ಕೆಲಸಕ್ಕಾದರೂ ಅಮ್ಮನೂ ಕರೀತಿದ್ದಿಲ್ಲ ನನ್ನನ್ನು. ಅಮ್ಮನೂ ತುಂಬಾ ಸಪೋರ್ಟ್ ಕೊಟ್ಟರು. ನನ್ನ ಒಂದು ಸಪೋರ್ಟಿಗೆ ಒಂದು ನನ್ನ ಈ ಒಂದು ನಾನು ಆ ಚಿಕ್ಕ ಇದರಿಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ಇದಕ್ಕೆಲ್ಲ ನನ್ನ ಫ್ಯಾಮಿಲಿ ಅಂದರೆ ತುಂಬಾ ಸಪೋರ್ಟ್ ಕೊಡ್ತು. ಸ್ವಲ್ಪ ರಿಲೇಟಿವ್ಗಳು ಸ್ವಲ್ಪ ಟೀಕೆ ಮಾಡಿದುಂಟು, ಅದೇನಕ್ಕೆ ಇದೇನಕ್ಕೆ ಈ ಥರ ಎಲ್ಲ ಮಾಡ್ಬೋದಾ, ಏನಕ್ಕೆ ಇವೆಲ್ಲ ಅಂತ. ಬಿಲ್ಕುಲ್ ನನ್ನ ತಮ್ಮನಿಗೆ ಇದಂತೂ ಇಷ್ಟ ಇಲ್ಲ, ಇವಾಗಲೂ ಇಷ್ಟ ಇಲ್ಲ ಅವನಿಗೆ. ನಾನೇನಾರು ಅವನಿದ್ದಾಗ ವೀಡಿಯೋ ಮಾಡೋಕ್ಕೆ ಹೋಯಿತು ಅಂತಂದರೆ ಬೈತಾನೆ. ಅವನ ಎದುರಿಗಂತೂ ನಾನು ವೀಡಿಯೋಸ್ಗಳು ಸವಾಸಕ್ಕೆ ಹೋಗಲ್ಲ, ಅವನು ಇಲ್ಲದಿದ್ದಾಗ ನಾನು ಮಾಡ್ಕೋತೀನಿ. ಆದರೆ ಬೆಸ್ಟ್ ನನ್ನ ಮಗಳು, ನಮ್ಮಮ್ಮ, ಮತ್ತು ಹಾಗೆ ನಮ್ಮ ಅತ್ತೆನೂ ಅಷ್ಟೇ, ಮಾಡು ಮಗಳೇ, ಏನು ಮನೇಲಿ ಕುತ್ಕೊಂಡು ಏನಾರು ಒಂದು ಮಾಡು ಅಂತ ನಮ್ಮ ಅತ್ತೆ, ಹಾಗೆ ನಮ್ಮ ಮನೆಯವರು ಎಲ್ಲರೂ ಸೇರಿಸಿ ನನಗೆ ಬೆಸ್ಟ್ ಸಪೋರ್ಟ್ ಕೊಟ್ಟರು. ಹಾಗೆ ಮತ್ತು ವೈಟಿಲಿ ಒಬ್ಬರು ನನಗೆ ಮೋಜಾಪಲ್ಲಿ ಲೋಕೇಶಣ್ಣ ಅಂತ ಒಬ್ಬರು ಪರಿಚಯ ಆದರು. ನಾವು ಇದರಲ್ಲಿ ವೀಡಿಯೋಸ್ಗಳು ಹಾಕ್ತಾಯಿದ್ವಿ. ಆವಾಗ ಅವರು ಅಷ್ಟೇ, ಅಣ್ಣ ನನ್ನ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಸಪೋರ್ಟ್ ಮಾಡಿ ಅಣ್ಣ ಅಂದೆ. ಅವರು ಅವತ್ತು ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಫುಲ್ಲು ಫುಲ್ ಸಪೋರ್ಟ್ ಕೊಟ್ಟಿದ್ದೆ ನನಗೆ ಲೋಕಿ ಅಣ್ಣ. ನಾನು ಲೈವ್ ಮಾಡೋದಾಗಲಿ, ವೀಡಿಯೋಸ್ಗಳು ನೋಡೋದಾಗಲಿ, ಅವ್ರ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿಕೊಂಡು ನನಗೆ ಫುಲ್ ಸಪೋರ್ಟ್ ಕೊಟ್ಟಿದ್ದು ಲೋಕಿ ಅಣ್ಣ. ಯಾಕಂದರೆ ನಮ್ಮನೆ ಹೆಜ್ಜೆ ನಾವು ಸ್ಟಾರ್ಟಿಂಗಲ್ಲಿ ನನಗೆ ಇದ್ರ ಬಗ್ಗೆ ಯಾವುದೇ ಥರ ಇದು ಗೊತ್ತಿಲ್ಲ. ಮತ್ತು ಅದಾದಮೇಲೆ ನಾನು ಒಬ್ಬರು ಲೈವ್ಗೆ ಹೋದೆ. ಯಾಕೆ ನಂಗೆ ಲೈವ್ ಆಪ್ಷನ್ ಆಗಲಿ ಇದು ಎಂಥದ್ದು ನನಗೆ ಇದ್ರ ಬಗ್ಗೆ ವೈಟಿ ಬಗ್ಗೆ ಗಂಧಗಾಳಿ ನನಗೆ ಏನೂ ಗೊತ್ತಿದ್ದಿಲ್ಲ. ಆದರೆ ನನ್ನ ಮಗಳು ಹೇಳಿದ್ಲು ಅಂತ ಮಾಡಿದೆ. ಮಾಡಿದ್ಮೇಲೆ ವೀಡಿಯೋಸ್ಗಳು ಹೋಗ್ತಿದ್ದಿಲ್ಲ. ಹೆಂಗೆ ನಾವು ಸಬ್ಸ್ಕ್ರೈಬರ್ 1000 ಸಬ್ಸ್ಕ್ರೈಬರ್ ಮಾಡಿಕೊಂಡು ಲೈವ್ ಮಾಡಿಕೊಂಡು ಇದನ್ನು ಈ ಲೈವ್ ಅನ್ನೋ ಆಪ್ಷನ್ ನಂಗೆ ಅಂತಿತ್ತು ಗೊತ್ತಿಲ್ಲ. ಒಂದಿನ ಇದ್ದಕ್ಕಿದ್ದಂಗೆ ಲೈವ್ ಆಪ್ಷನ್ ಆನ್ ಮಾಡಿದ್ದೆ, ಆದರೆ ಅದರಲ್ಲಿ ಹೇಗೆ ಮಾತಾಡಬೇಕು ಅಂತಲೂ ನನಗೆ ಗೊತ್ತಿದ್ದಿಲ್ಲ. ಮತ್ತು ಹಾಗೆ ನಾನು ಒಬ್ಬರು ಲೈವ್ಗೆ ಹೋದೆ. ಒಬ್ಬರು ಲೈವ್ ಹೋದಾಗ ಅಲ್ಲಿ ಈ ಥರ ಫೇಸ್ ಕೂತ್ಕೊಂಡು ಲೈವ್ ಮಾಡಬೇಕು, ಅದರಿಂದ ವಾಚ್ ಅವರ್ ಬರುತ್ತೆ ನಮಗೆ ಅಂತ ನನಗೆ ಅವತ್ತೇ ಗೊತ್ತಾಗಿದ್ದು. ಲೈವ್ ಮಾಡಿದ್ರೆ ನಾವು ವಾಚ್ ಅವರ್ ಬೇಗ ಮಾಡ್ಕೊಳ್ಳೋಕೆ ಸಾಧ್ಯ ಅಂತ. ಫ್ರೆಂಡ್ಸ್, ಆಗ ನಾನು ತುಂಬ ಅಂದರೆ ಫಸ್ಟೆಲ್ಲ ಸೈಲೆಂಟ್ ಲೈವ್ ಮಾಡಿ ಇಡ್ತಾಯಿದ್ದೆ. ನನಗೆ ಗೊತ್ತಾಗ್ತಿತ್ತೇ ಇಲ್ಲ ಸೈಲೆಂಟ್ ಲೈವ್ ಮಾಡೋದು ಹೇಗೆ, ಮಾಡಿ ಸುಮ್ಮನೆ ಇಟ್ಬಿಡ್ತಿದ್ದೆ. ಬ್ಯಾಡ್ ಕಮೆಂಟ್ಸ್ ಬಂದ ತಕ್ಷಣ, ಯಾಕಂದರೆ ನಾನು 12 ಗಂಟೆ ಮೇಲೆ ಆನ್ ಮಾಡಿ ಇಟ್ಬಿಡ್ತಿದ್ದೆ ಸೈಲೆಂಟ್ ಲೈವ್ 1 ಅವರ್ ಮಾಡೋಣ ಅಂತ. ಬ್ಯಾಡ್ ಕಮೆಂಟ್ಸ್ ಮಾಡಬೇಕಾದ್ರೆ ಒಬ್ಬರು ವಿಕ್ರಾಂತ್ ಅಂತ ವೈಟ್ ಇದರಲ್ಲಿದ್ದಾರೆ ಯೂಟ್ಯೂಬಲ್ಲಿ, ಆ ಅಣ್ಣ ಅವಾಯ್ಡ್ ಮಾಡ್ತಾ ಇರ್ತಿದ್ರು. ಹೈಡ್ ಮಾಡಿ ಹೈಡ್ ಮಾಡಿ ಇದು ಮಾಡ್ತಿದ್ರು ಬ್ಯಾಡ್ ಕಮೆಂಟ್ಸ್ನ. ಮತ್ತು ಅದಾದಮೇಲೆ ನಾನು ಸುಮಾರು ಜನ ಲೈವ್ಗೆಲ್ಲ ಹೋಗೋಕ್ಕೆ ಸ್ಟಾರ್ಟ್ ಆದೆ. ಅಲ್ಲಿಂದ ನನಗೆ ಒಂದು ತಿಂಗಳಿಗೆ ನಾನು 100 ಸಬ್ಸ್ಕ್ರೈಬರ್ ಏನೋ ಇತ್ತು ಅಷ್ಟೇ ನಂದು. ಒಂದೂವರೆ ತಿಂಗಳಿಗೆ ನನಗೆ 1000 ಅದು 500, ಒಂದು ತಿಂಗ್ಳಿಗೆ 500 ಸಬ್ಸ್ಕ್ರೈಬರ್ ಮಾಡಿಕೊಂಡೆ ನಾನು. ನಾನು ಎಲ್ಲರ ಚಾನಲ್ಗೆ ಹೋಗಿ ಸಪೋರ್ಟ್ ಕೊಡೋಕ್ಕೆ ಸ್ಟಾರ್ಟ್ ಆದೆ. ನಾನು ಸ್ಟಾರ್ಟ್ ಆದ ತಕ್ಷಣ ಒಬ್ರಿಗೊಬ್ರು ಪರಿಚಯ ಆಗಿ ವೈಟಿಲಿ ಒಂದು ಬೆಸ್ಟ್ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ಸಿಕ್ಕಿದ್ರು ನನಗೆ, ಎಲ್ಲ ಸಪೋರ್ಟ್ ಮಾಡ್ತಾಯಿದ್ರು. ಒಂದು ತಿಂಗ್ಳಿಗೆ ಒಂದು 500 ಸಬ್ಸ್ಕ್ರೈಬರ್ ಮಾಡ್ಕೊಂಡೆ. ಆಮೇಲೆ ನನಗೆ ಲೈವ್ ಆಪ್ಷನ್ ಅಂತ ನಾನು ಆನ್ ಮಾಡಿದ್ದೆ. 500 ಸಬ್ಸ್ಕ್ರೈಬರ್ ಆದಮೇಲೆ ಲೈವ್ ಆನ್ ಮಾಡಿದೆ. ಆವಾಗ ನಂಗೆ ಲೈವಲ್ಲಿ ಈ ಥರ ಎಲ್ಲ ಮಾಡೋ ಅದು ಒಂದಿನ ಏನಾಗುತ್ತೋ ಬಿಡುತ್ತೋ ನೋಡೋಣ, ಧೈರ್ಯ ಮಾಡಿ ಅಂತ ಒಂದಿನ ಫೇಸ್ ಲೈವ್ ಮಾಡಿದೆ. ಫಸ್ಟ್ನೇ ದಿನ ಫೇಸ್ ಲೈವ್ ಮಾಡಿದಾಗ ನನ್ನ ಲೈವಿಗೆ ಫಸ್ಟು ಬಂದವರೇ ಅರ್ಜುನ್ ಅಂಟಾರ್ ಅಂತ. ಅವ್ರು ಬಂದು ನನಗೆ ಸ್ವಲ್ಪ ತುಂಬಾ ಧೈರ್ಯ ಕೊಟ್ಟರು ನನಗೆ. ಅವಾಗ ಮಾಡಿ, ಏನಕ್ಕೆ ಹೆದರ್ಕೋತೀರ, ಹೆದರ್ಕೋಬಾರ್ದು, ನಿಮ್ಮ ವೀಕ್ನೆಸ್ನ ಬಿಟ್ಕೊಡ್ಬೇಡಿ, ಧೈರ್ಯವಾಗಿ ಲೈವ್ ಮಾಡಿ ಅಂತ ನನಗೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದು ಒಂದು ನನಗೆ ಅವರೇನೆ. ಅದಾದ ಮೇಲೆ ನಾನು ಕಂಟಿನ್ಯೂ ಲೈವ್ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ನಾನು ಬರಾಬರಿ 3 ತಿಂಗಳು ಬಿಡ್ದಂಗೆ ನಾನು ಲೈವು ಮಾಡಿದ ಮೇಲೇ ನನಗೆ ವಾಚ್ ಅವರ್ ಬೇಗನೆ ಆಯಿತು. ಯಾಕಂದರೆ ವಾಚ್ ಅವರ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇದೆ. ದಿನ ನಾವು ಲೈವ್ ಮಾಡೋದ್ರಿಂದ ನಮಗೆ ಡೈಲಿ 30 ವಾಚ್ ಅವರ್ ಬಂದ್ರೇ ಮಾತ್ರ ನಾವು ಬೇಗ ಒಂದು ರೀಚ್ ಆಗೋಕ್ಕಾಗೋದು. ಲೈವಲ್ಲಿ ಏನಂದರೆ ನಾವು ಮಾತಾಡಬೇಕು. ಫಸ್ಟ್ ಆಫ್ ಆಲ್ ಆಗಿ ನನಗೆ ಇಂಗ್ಲೀಷ್ ಅಂತೂ ಒಟ್ಟು ಬರೋಲ್ಲ, ನಾನು ಕನ್ನಡದಲ್ಲೇ ಮಾತಾಡ್ತಿದ್ದೆ. ಕೆಲವ್ರು ನೇಮ್ ಹೇಳೋಕ್ಕೂ ನನಗೆ ಬರ್ತಿದ್ದಿಲ್ಲ. ಆವಾಗ ಪಾಪ ನನ್ನ ಲೈವಲ್ಲಿ ನಾವು ಇಬ್ಬರು ನನಗೆ ಲೇಡೀಸ್ ಪರಿಚಯ ಆದರು. ಅವರು ರಮ್ಯಾ ಮತ್ತು ನಂದಿನಿ ಅಂತ ಅಂದ್ಬಿಟ್ಟು. ಮತ್ತು ಅವರೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾಯಿದ್ರು. ಯಾಕಂದ್ರೆ ನನಗೆ ಇಂಗ್ಲೀಷ್ ಓದೋಕ್ಕೆ ಬರ್ತಿದ್ದಿಲ್ಲ ಅಂತ ಅರ್ಜುನ್ ಅಂಟವ್ರವರು, ನಂದಿನಿ, ರಮ್ಯಾ ಇವರೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾಯಿದ್ರು. ಅವ್ರಿಗೆ ಕನ್ನಡದಲ್ಲಿ ಮೆಸೇಜ್ ಹಾಕಿ ಅಂತ. ಮತ್ತು ಅವರೇ ಅವ್ರೇನಾರೋ ಉತ್ತರಗಳು ಕೇಳಿದ್ರೆ ಅವರೇ ರೀಡಿಂಗ್ ಮಾಡಿಕೊಂಡು ಸ್ವಲ್ಪ ಎಲ್ಲ ಸ್ವಲ್ಪ ನಿಜ ಹೇಳಬೇಕು ಅಂದರೆ ನಾನು ವೈಟಿ ಜರ್ನಿಲೇ ನಂಗೆ ಬೆಸ್ಟು ಒಂದಷ್ಟು ಜನ ಫುಲ್ ಸಪೋರ್ಟ್ ಕೊಟ್ಟರು. ನಾನು ಲೈವ್ ಆನ್ ಮಾಡಿದ್ರೆ ಸಾಕು, ನಾನು 2 ಗಂಟೆ ಟೈಮ್ ಲೈವಲ್ಲಿದ್ರೂ ನನ್ನ ಜೊತೆ, ನೈಟ್ ಲೈವ್ ಮಾಡಿದ್ರು ನನ್ನ ಜೊತೆ ಸಪೋರ್ಟಿಂಗಾಗಿ ನಿಂತವ್ರೆ. ಯಾಕಂದರೆ ನಮ್ಗೆ ಸಪೋರ್ಟ್ ಕೊಟ್ಟವ್ರನ್ನ ಖಂಡಿತ ಮರಿಬಾರ್ದು. ಅದರಲ್ಲಿ ನಾನು ನಿಜವಾಗ್ಲೂ ಅವ್ರ ನೇಮ್ಗಳನ್ನ ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ ನಾನು. ಅರ್ಜುನ್ ಅಂಟವರಾಗಲಿ, ಲೋಕಿ ಅಣ್ಣ, ಹಾಗೆ ಮತ್ತು ನಂದಿನಿ, ರಮ್ಯಾ, ಇದಿಷ್ಟು ಜನ ನನಗೆ ನನ್ನ ಲೈವಲ್ಲಿ ಇರ್ತಿದ್ದಿದ್ದು. ಜಾಸ್ತಿ ಇವ್ರುಗಳೇ ನನಗೆ ಯಾರಿರಲಿ, ಮತ್ತು ಶಿವಣ್ಣ ಅಂತ, ಆಮೇಲೆ ನಮ್ಮ ವಾಸು ಅಣ್ಣ, ಇವರಿಷ್ಟು ಜನ ನನ್ನ ಲೈವಲ್ಲಿ ಯಾವಾಗಲೂ ನನಗೆ ಸಪೋರ್ಟು ನನ್ನ ಜೊತೆಲೇ ಇರ್ತಿದ್ರು. ಯಾಕಂದರೆ ನಾನು ನೈಟ್ ಲೈವ್ ಮಾಡಿದ್ರು ನನ್ನ ಜೊತೆ ಇರ್ತಿದ್ರು. ಬೆಳಿಗ್ಗೆ ನಾನು 12 ಗಂಟೆಯಿಂದ 3 ಗಂಟೆ ಗಂಟ ಲೈವ್ ಮಾಡುವೆ, ಆವಾಗಲೂ ನನ್ನ ಜೊತೆಗೆ ನಿಂತ್ಕೋತಿದ್ರು. ಫುಲ್ ಫುಲ್ ಸಪೋರ್ಟ್ ಕೊಟ್ಟವ್ರೆ ಇವ್ರಿಷ್ಟು ಜನ. ಹಾಗಾಗಿ ಅವ್ರ ಸಪೋರ್ಟ್ ಇಲ್ಲದಂತೆ ನಾನು ಖಂಡಿತ ಇಲ್ಲಿವರೆಗೂ ನಾನು ಬರೋಕ್ಕಾಗ್ತಿದ್ದಿಲ್ಲ. ಆದರೂ ಪಾಪ ನನ್ನ ಮಗಳು ಎಕ್ಸಾಮ್ ಟೈಮಲ್ಲಿದ್ದರು ನಂಗೆ ಸಪೋರ್ಟ್ ಕೊಡ್ತಾಯಿದ್ಲು. ಹಾಗಾಡಿ ಈ ಗಾಡಿ ನಾನು ಒಂದು ವಾಚ್ ಅವರ್ ಕಂಪ್ಲೀಟ್ ಮಾಡಿಕೊಂಡೆ. ಅದರ ಮಧ್ಯೆ ಇನ್ನೇನು ಲಾಸ್ಟ್ ವಾಚ್ ಅವರ್ ನಾನು ಕಂಪ್ಲೀಟ್ ಮಾಡ್ಕೊಂಡು ಇನ್ನೇನು ಹತ್ತತ್ರ ಇದ್ದೀನಿ ಅನ್ನೋದ್ರಲ್ಲಿ ಸ್ವಲ್ಪ ಲೈವಲ್ಲಿ ಸ್ವಲ್ಪ ಏನೇನೋ YT ಇಶ್ಯೂಗಳಾಯಿತು. ಅದನ್ನೆಲ್ಲ ಫೇಸ್ ಮಾಡಿ, ಅದೆಲ್ಲ ಫೇಸ್ ಮಾಡೋ ಲೆಕ್ಕಾಚಾರದಲ್ಲಿದ್ದರು YT ಸವಾಸನೆ ಬೇಡ ಅನ್ನೋ ಮಟ್ಟಿಗೂ ಆಗೋಗಿತ್ತು. ಯಾಕಂದರೆ ಮನೇಲಿ ಅಷ್ಟೇ ಪ್ರಾಬ್ಲಮ್ಗಳನ್ನೆಲ್ಲ ಎದುರಿಸ್ದೆ ನಾನು. ಮನೇಲಿ ಬೈಸ್ಕೊಳ್ಳೋದೇ ಆಗಲಿ, ಇವೆಲ್ಲ ಬೇಕಾ ನಿನಗೆ ಅಂತ. ಯಾಕಂದರೆ ನಮ್ಗೆ ಸ್ಟಾರ್ಟಿಂಗ್ ಈ ಥರ ಎಲ್ಲ ಫೇಸ್ ಮಾಡ್ತೀವಿ ಅಂತ ಗೊತ್ತಿಲ್ಲ. ಇರೋ ಬರೋ ಫ್ರೆಂಡ್ಸ್ ಸರ್ಕಲ್ಗೆ ಆಗಲಿ, ನಮ್ಮ ಮನೆಯವ್ರ ಫ್ರೆಂಡ್ಸೇ ಆಗಲಿ, ಎಲ್ಲ ಗೊತ್ತಾಗೋರು, ಎಲ್ಲರೂ ಹೇಳು ಮಾತಾಡ್ತಿದ್ರು, ಈ ಥರ ಎಲ್ಲ ಆಗ್ತಾಯಿದೆಯಲ್ಲ ಏನಕ್ಕೆ ಇವೆಲ್ಲ ಅಂತ. ಆದರೆ ಇದನ್ನೆಲ್ಲ ಫೇಸ್ ಮಾಡಿ ಆಗ ನನಗೆ ಸ್ವಲ್ಪ ಜನ ನನ್ನ ಲೈವಲ್ಲಿ ಬಂದು, ಯಾಕಂದ್ರೆ ನಾನು ವೈಟಿನೇ ಬಿಟ್ಬಿಡೋ ಸ್ಟೇಜಲ್ಲೇ ಬಂದ್ಬಿಟ್ಟೆ ನಾನು. ಆಗ ನಾನು ರಾಯರ ಮೇಲೆ ಭಾರ ಹಾಕ್ಬಿಟ್ಟೆ, ರಾಯರೇ ಏನಾಗುತ್ತೋ ಅದು ನಿಮಗೆ ಬಿಟ್ಟಿದ್ದು ಅಂತ. ಹಾಗೆ ನನ್ನ ಅಣ್ಣ ತಮ್ಮಂದಿರು ಅವತ್ತು ಫುಲ್ಲು ನನಗೆ, ಇಲ್ಲಾಂದರೆ ಒಂದು 50 ಜನ ನನ್ನ ಲೈವಲ್ಲಿ ಬಂದಿದ್ದರು. ಪ್ರತಿಯೊಬ್ಬರು ಲೇಡೀಸು ಅಷ್ಟೇ, ಪ್ರತಿಯೊಬ್ಬರು ಲೇಡೀಸು ಜೆಂಟ್ಸು, ಅಂದರೆ ನಮ್ಮ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ಫ್ರೆಂಡ್ಸು, ಒಬ್ಬರನ್ನಾದ್ರೂ ನೀನು YT ಬಿಡು ಅಂತ ಯಾರೂ ಹೇಳಲಿಲ್ಲ. ಸಿಸ್ಟರ್ ನೀವು ಮುಂದುವರಿಸಿ, ನಾವಿದ್ದೀವಿ, ಹಾಗೆ ನಿಮ್ಮ ಹಸ್ಬೆಂಡ್ ಜೊತೆ ನಾನು ಮಾತಾಡ್ತೀವಿ. ಪ್ರತಿಯೊಬ್ಬರು ನೀವೇನಕ್ಕೆ ಬಂದಿದ್ದೀರಾ ಇಲ್ಲಿ, ನೀವೇನಾರು ಅಚೀವ್ ಮಾಡಬೇಕು, ನೀವು ಬಿಡಬೇಡಿ. ಎಷ್ಟು ಧೈರ್ಯ ತುಂಬಿದ್ರು ಅಂದರೆ ಕೆಲವರ ಹಾಲು ಕುಡ್ದಿದ್ದಾರೆ. ಯಾಕಂದರೆ ನಾನು ಯಾರ ವಿಷಯಕ್ಕೂ ಹೋಗಲ್ಲ ಸಪೋರ್ಟಾಗಲಿ, ನಾನಾಯಿತು ನನ್ನ ಒಂದು ಇದರಲ್ಲಿ ಇರ್ತೀನಿ. ಹಾಗೂ ಹೀಗೂ ಹೇಗೋ ಮಾಡಿ ಹಾಗೊಂದು ಸ್ವಲ್ಪ ಫೇಸ್ ಮಾಡಿದೆ. ಅಂದರೆ ಒಂದೊಂದ್ಸಲಿ YT ನೆನ್ಸ್ಕೊಂಬಿಟ್ರೆ ಭಯ ಭಯ ಆಗುತ್ತೆ. ಆದರೆ ಇದರಲ್ಲಿ ಏನು ಗೊತ್ತಾ, ಗುರಿ ಒಂದು ಮುಟ್ಟಬೇಕು. ನಾವು ಏನೇ ಬರಲಿ ಎಂತೇ ಆಗಲಿ, ನಾವು ಏನಾರು ಒಂದು ಸಾಧನೆ ಮಾಡ್ತೀವಂತ ಖಂಡಿತ ನಮ್ಮ ಮನಸ್ಸೊಳಗಿದ್ರೆ ಎಷ್ಟೇ ಕಷ್ಟ ಬರಲಿ ಏನೇ ಬರಲಿ ನಾವು ಎದುರಿಸ್ಕೊಂಡು ಹೋಗ್ತಾ ಇರ್ಬೇಕು. ಯಾಕಂದರೆ ಸೋಷಿಯಲ್ ಮೀಡಿಯಾ ಅನ್ನೋದೇ ಅಂಥದ್ದಿರುತ್ತೆ. ಯಾಕಂದರೆ ನಾವು ಎಲ್ಲನೂ ಫೇಸ್ ಮಾಡಬೇಕು ಬ್ಯಾಡ್ ಕಮೆಂಟ್. ಯಾಕಂದರೆ ನನಗೆ ಫಸ್ಟಿಗೆ ನಾನು ಎಲ್ಲರ ಲೈವಲ್ಲಿ ಹೋಗಿ ಕೆಲಸದಲ್ಲಿ ಅಳುವೆ, ಲೈವಲ್ಲಿ ಎಷ್ಟು ದಿನ ಹತ್ತಿದ್ದೀನಿ ಅಂದರೆ ನಂಗಂತೂ ಗೊತ್ತಿಲ್ಲ. ಯಾಕಂದರೆ ನನಗೆ ಬ್ಯಾಡ್ ಕಮೆಂಟ್ಸು ಅಂದರೆ ಆ ಮನೇಲಿ ನಮ್ಗೆ ಯಾರೂ ಕೆಟ್ಟದಂಗೆ ಮಾತಾಡೋರು ಇರಲ್ಲ. ಸರಿ, ನಮ್ಗೆ ಬೇರೆ ಎಲ್ಲೋ ಹೋಗಿ ನಮ್ಮ ಬಗ್ಗೆ ಕೆಟ್ಟದಂಗೆ ಮಾತಾಡ್ತಾರೆ, ಇಲ್ಲದ ಸಲದ್ನಲ್ಲಿ ಮಾತಾಡ್ತಾರೆ. ಮತ್ತು ನಾನು ಲಾಸ್ಟಿಗೆ ಬಂದು ನನ್ನ ಕ್ಯಾರೆಕ್ಟ್ರ್ ಬಗ್ಗೆನೂ ಮಾತಾಡಿದ್ರು. ಅದೆಲ್ಲ ನೋಡಿದಾಗ ತುಂಬಾ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ನಮ್ಮ ಜೊತೇಲಿದ್ದಾರೆ ಈ ಥರ ಮಾತಾಡಿದ್ರಾ ಅನ್ನೋ ಮಟ್ಟಿಗಾಯ್ತು. ಆದರೆ ಅದನ್ನೆಲ್ಲ ಫೇಸ್ ಮಾಡಿದೆ ನಾನು. ಯಾಕಂದರೆ ತಪ್ಪು ಮಾಡದೇ ಇದ್ಮೇಲೆ ನಾವು ಯಾವುದಕ್ಕೂ ಹೆದರಬಾರ್ದಲ್ಲ. ಹಾಗಾಗಿ ನಾನು ಎಲ್ಲನೂ ಫೇಸ್ ಮಾಡಿಕೊಂಡು ಲಾಸ್ಟಿಗೂ ನಾನು YT ಜರ್ನಿಲಿ ಒಂದು ಸಕ್ಸಸ್ ಅಂತ ಕಂಡುಕೊಂಡೆ. ತುಂಬಾ ಹೆಮ್ಮೆ ಆಗುತ್ತೆ. ನಮ್ಮ ಮನೇಲೆಲ್ಲ ಖುಷಿ ಆಗೋದು. ನಮ್ಮ ತಂದೆನೂ ರೇಗಿಸಿದುಂಟು ನನ್ನನ್ನು, ಅಂದರೆ ನಮ್ಮ ದೊಡ್ಡಪ್ಪನೂ ರೇಗಿಸಿದುಂಟು ನನಗೆ. ನಿಜವಾಗ್ಲೂ ಅದರಲ್ಲೆಲ್ಲ ದುಡ್ಡು ತಗೋತಾಳೆ ಅವಳು ಭ್ರಮೆ, ಸುಮ್ಮನೆ ಏನಕ್ಕೆ ನೆಟ್ ವೇಸ್ಟ್ ಮಾಡಿಕೊಂಡು ಅಂತ. ನನ್ನ ರಿಲೇಟಿವ್ ಫ್ರೆಂಡು ಅಷ್ಟೇ, ಅವರು ಇದೆಲ್ಲ ಮಾಡ್ಕೊಂಡು ದುಡ್ಡು ವೇಸ್ಟ್ ಮಾಡ್ಕೊಂಡು ಏನಕ್ಕೆ ಇವೆಲ್ಲ ಬೇಕಾ ನಿಮಗೆ ಅಂತೆಲ್ಲ ಮಾತಾಡಿದುಂಟು. ಅಂಥವ್ರಿಗೆಲ್ಲ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಗೂಗಲ್ ಆ್ಯಡ್ಸ್ ಪಿನ್ ತಗೊಳ್ಳೋದು ಅನ್ನೋದ್ರೆ ನಿಜವಾಗ್ಲೂ ಗ್ರೇಟ್ ಅಂತಲೇ ಅನ್ಕೋಬೋದು. ಯಾಕಂದರೆ ಎಷ್ಟೋ ಜನ ವರ್ಷಾನುಗಟ್ಲೆ ಕಷ್ಟಪಟ್ರು ಕಷ್ಟಪಡ್ತಾನೆ ಇದ್ದಾರೆ, ಎಷ್ಟೋ ಜನ ಕಷ್ಟಪಡ್ತಾರೆ. ಆದರೆ ನಾನು ತುಂಬಾ ಆ ಟೈಮಲ್ಲಿ ನನ್ನನ್ನು ಚಾನಲ್ ಬಿಡಿಸ್ಬೇಕು ಅಂತ ತುಂಬ ಜನ ಕಾದರು ಮಾತ್ರ. ಅದು ನನಗೆ ಗೊತ್ತು. ಯಾಕಂದರೆ ನನ್ನ ಲೈವಿಗೆ ಬರೋದು, ನೀವು ಎಷ್ಟು ದಿನ ಆಯಿತು ಚಾನಲ್ ಓಪನ್ ಮಾಡಿ ಅಂತ ಒಂದು ಟಾರ್ಗೆಟ್ ಇಟ್ಕೊಳ್ಳೋಂಗೆ ಇಟ್ಕೊಂಡಿದ್ರು. ಆದರೆ ಸದ್ಯ ನನಗೆ ಬ್ಯಾಡ್ ಕಮೆಂಟ್ಸ್ಗಳಂತೂ ಬರಲಿ, ಎಲ್ಲೋ ಒಂದೊಂದು ಬರ್ತಿತ್ತು. ಆದರೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು, ಬ್ರದರ್ ನಾನು ನಿಮ್ಮ ತಂಗಿ ಅಂತ ತಿಳ್ಕೊಳ್ಳಿ ಅಂದ ತಕ್ಷಣ ಸಾರಿ ಕೇಳೋಗ್ತಿದ್ರು. ಅದಕ್ಕೊಂದು ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ಯಾರೇ ಬ್ಯಾಡ್ ಕಮೆಂಟ್ಸ್ ಹಾಕಿದ್ರು ಬ್ರದರ್ ನಿಮ್ಮ ಅಕ್ಕನೋ ತಂಗಿನೋ ಅಂತ ತಿಳ್ಕೊಳ್ಳಿ ದಯವಿಟ್ಟು ಅಂತ ಅಂದ ತಕ್ಷಣ ಸಾರಿ ಅಕ್ಕ ಅಂತ ಮೆಸೇಜ್ ಹಾಕಿದ್ದವರೇ ಹೆಚ್ಚು ನನಗೆ. ಇನ್ನು ಅದ್ರ ಮೇಲೆ ಯಾರು ಅಂತ ಬ್ಯಾಡ್ ಮೆಸೇಜ್ ಹಾಕಿಲ್ಲ. ಮತ್ತು ನಾನು ಯಾರ ಜೊತೆನೂ ವೈಟಿಲಿ ಎಗ್ನೆಸ್ಟ್ ಕಟ್ಕೊಂಡಿಲ್ಲ, ಎಲ್ಲರನ್ನೂ ಮಾತಾಡ್ಸ್ಕೊಂಡು ಎಲ್ಲರ ಜೊತೆನೂ ಚೆನ್ನಾಗಿದ್ದೀನಿ. ಯಾಕಂದರೆ ವೈಟಿ ಅನ್ನೋದು ನಮ್ಮ ಕುಟುಂಬ ಅಂದಾಗ ಹಿಂದೆ ಒಂದು ಮುಂದೆ ಒಂದು ಮಾತಾಡೋ ಅವಶ್ಯಕತೆ ಏನಿರಲ್ಲ, ಯಾಕಂದರೆ ಎಲ್ಲ ನಮ್ಮವರೇ. ಹಾಗಾಗಿ ಅದಾದಮೇಲೆ ನಾನು ಒಂದು 3-4 ತಿಂಗಳು ಇದರಿಂದ ಯಾವ್ದು ಲೈವಿಂದ ಸ್ವಲ್ಪ ಗ್ಯಾಪ್ ತಗೊಂಡು ನಾನು ವೀಡಿಯೋಸ್ಗಳ ಗಮನ ಕೊಟ್ಕೊಂಡೆ. ಯಾಕಂದರೆ ಸ್ವಲ್ಪ ಎಲ್ಲ ರಿಲೀಫ್ ಆಗಲಿ ಅಂತ. ಯಾಕಂದರೆ ಒಂದೊಂದು ಮಾತುಗಳು ಹಿಂಗೆ ಹೋಗ್ತವೆ ಹಿಂಗೆ ಬರ್ತವೆ, ಆಗುತ್ತೆ ಬೈ ಮಿಸ್ಟೇಕ್ ಎಲ್ಲರಿಂದನೂ ಹಾಗೆ ಆಗುತ್ತೆ. ಅದಾಯಿತು. ಅದಾದಮೇಲೆ ತುಂಬಾ ಕಷ್ಟ ಆಯಿತು ಮಾತ್ರ. ಇದನ್ನೆಲ್ಲ ಫೇಸ್ ಮಾಡಬೇಕಾ, ಈ ಥರ ಎಲ್ಲ ಯಾರ ಹತ್ರನೂ ಮಾತು ಕೇಳಬೇಕು. ಯಾಕಂದರೆ ನಾವು ನಾಲ್ಕು ಗೋಡೆ ಒಳಗಿದ್ದು ಯಾರ ಹತ್ರನೂ ಮಾತು ಕೇಳ್ದಿದ್ರು ಸಡನ್ನಾಗಿ ಎಲ್ಲೋ ಬಂದು ಮಾತು ಕೇಳ್ತೀವಿ ಅಂದ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಹೆಂಗೋ ಹೆಂಗೋ ಮಾಡಿ ಒಂದು ನನಗಂದರೆ ಒಂದು ಗೋಲ್ ಮುಟ್ಟಿದ್ದೀನಿ ಅಂತ ತುಂಬಾ ಹೆಮ್ಮೆ ಇದೆ. ಯಾಕಂದರೆ ಗೂಗಲ್ ಆ್ಯಡ್ಸ್ ಪಿನ್ ಬರೋದು ಅಂದ್ರೇ ಅದಕ್ಕಿಂತನೂ ಸೌಭಾಗ್ಯ ಇನ್ನೊಂದೇನಿಲ್ಲ. ಕಷ್ಟಪಟ್ಟಿದ್ದಕ್ಕೆ ಫಲ ಸಿಗುತ್ತೆ ಅನ್ನೋದಕ್ಕೆ ನಾನೇ ಉದಾಹರಣೆ. ನನ್ನ YT journey ಸ್ವಲ್ಪ ಸುಖಕರವಾಗೂ ಇತ್ತು, ಸ್ವಲ್ಪ ಕಷ್ಟಕರವಾಗಿತ್ತು. ಅದನ್ನೆಲ್ಲ ಫೇಸ್ ಮಾಡಿ ಎದುರು ನಿಂತೆ ಅಲ್ಲ, ತುಂಬಾ ಒಂದು ನನಗೆ ಒಂದು ಇದಂತೆ. ಯಾಕಂದರೆ ಸತ್ಯವಾಗಿ ನಡೆದ್ರೆ ಖಂಡಿತ ನಮ್ಮ ಜೊತೆ ದೇವ್ರು ಇರ್ತಾನೆ. ಅದಕ್ಕೆ ನಾನೇ ಎಕ್ಸಾಂಪಲು. ಯಾಕಂದರೆ ನಾನು ಎಲ್ಲೋ ಬೈ ಮಿಸ್ಟೇಕ್ ನಾನು ಯಾಕಂದರೆ ಅವ್ರು ಮಾತಾಡ್ದಾಗ ನನ್ನ ಬಾಯಿಂದನೂ ಬಂದಿರುತ್ತೆ. ಅಷ್ಟು ಬಿಟ್ಟರೆ ಹೋಗಲಿ, ನಾನು ಯಾರ ಬಗ್ಗೆ ನಾವು ಇಲ್ಲಿವರೆಗೂ ಬ್ಯಾಡ್ದಾಗ ಮಾತಾಡೋದಾಗಲಿ, ಒಬ್ರು ಹೆಣ್ಮಕ್ಳಾಗ ಹಗುರವಾಗಿ ಮಾತಾಡೋದಾಗಲಿ, ಗಂಡು ಮಕ್ಳಿಗೆ ಹಗುರವಾಗಿ ಮಾತಾಡೋದಾಗಲಿ ನಾನು ಇಲ್ಲಿವರೆಗೂ ಎಲ್ಲೂ ಮಾಡಿಲ್ಲ. ಯಾಕಂದರೆ ನನಗೆ ಬಂದಿರೋ ನಾನಂದರೆ ಏನಾದ್ರು ಒಂದು ಅಚೀವ್ ಮಾಡಬೇಕು, ಮನೇಲಿ ಕೂತ್ಕೊಂಡು ಹೆಣ್ಮಕ್ಳು ಟೈಮ್ ವೇಸ್ಟ್ ಮಾಡಬಾರ್ದು ಅಂತ. ಅದಕ್ಕೆ ನನಗೆ ತುಂಬಾ ಒಂದು ಸಪೋರ್ಟ್ ಕೊಟ್ಟಿದ್ದಂದರೆ ನಮ್ಮ ಮನೆಯವ್ರುಗಳು ಮಾತ್ರ. ಅವ್ರಿಗೆ ಯಾವಾಗಲೂ ನಾನು ಋಣಿಯಾಗಿರಬೇಕು. ಅಷ್ಟು ಒಂದು ಧೈರ್ಯ ತುಂಬಿ ನನ್ನನ್ನು ಒಂದು ಚಾನಲ್ ಅಂದರೆ ಇವಾಗಲೂ ನಿಜವಾಗ್ಲೂ ನಾನು ನಾಲ್ಕು ಗೋಡೆ ಮಧ್ಯದಲ್ಲಿ ಒಳಗಿದ್ದೆ. ಇವಾಗ ನನ್ಗೆ ಹೊರಗಡೆ ಹೋದರೆ ಎಷ್ಟು ಜನ ಗುರುತಿಸ್ತಾರೆ ಅಂದರೆ, ನೀವು ಯೂಟ್ಯೂಬರ್ ಅಲ್ವಾ, ಯೂಟ್ಯೂಬರ್ ಅಲ್ವಾ, ಅದು ಹೆಮ್ಮೆ ಅನ್ನಿಸ್ತದೆ ಆ ಥರ ನಾವು ಕೇಳಿಸ್ಕೊಳ್ಳೋಕ್ಕೆ. ಯಾಕಂದರೆ ನಮ್ಗೆ ಈಗ ನಮ್ಮ ಮನೆ ಹತ್ರನೇ ನಿನ್ನೆ ಮೊನ್ನೆ ಬಂದಿರೋದು ಬಾಡಿಗೆಗೆ, ಅವರೇ ನನ್ನ ಕೇಳ್ತಿದ್ರು, ನೀವು ಯೂಟ್ಯೂಬ್ ಮಾಡ್ತಾಯಿದ್ದೀರಾ, ನೀವು ಯೂಟ್ಯೂಬರ್ಸ್ ಅಂತ ಕೇಳ್ತಿದ್ರು. ಅದು ನಾವು ಕೋಟಿ ತಗೊಳ್ಳೋಕ್ಕಿಂತನೂ ಹೆಚ್ಚು ಯೂಟ್ಯೂಬಲ್ಲಿ ಪೇಮೆಂಟ್ ಬಂದಷ್ಟೇ ಖುಷಿ ಆಗೋಗುತ್ತೆ ಆ ನೇಮ್ ಕೇಳಿದಾಗ. ಎಷ್ಟು ಹೊರಗಡೆ ಹೋದ ನನ್ನ ಮಗಳದು ಫಸ್ಟ್ ಕ್ಲಾಸಲ್ಲಿ ಓದ್ತಾ ಇದ್ಲು. ನಾನು ಹೊರಗಡೆ ಅಂಗಡಿಗೆ ಏನಾರು ಹೋಗ್ತಾಯಿದ್ರೆ ಈ ಆಂಟಿನೆಲ್ಲೋ ನೋಡಿದ್ದೀನಲ್ಲ ಅಂತಂದ್ಬಿಟ್ಟು ಮಕ್ಕಳುಗಳು ಅವರು ಮಾತಾಡಿ, ನೀವು ಆಂಟಿ ಯೂಟ್ಯೂಬ್ ಮಾಡ್ತೀರಲ್ವ ನೀವು ಅಂತ ಎಷ್ಟು ಮಕ್ಳುಗಳು ಕೇಳಿದ್ದು ಉಂಟು, ಲೇಡೀಸ್ಗಳು ಕೇಳಿದ್ದು ಉಂಟು. ನಾ ಯಾವ್ದಾರು ಅಂಗಡಿಗೆ ಹೋದ್ರೂ ಅಷ್ಟೇ, ಮೇಡಮ್ ನೀವು ಯೂಟ್ಯೂಬ್ ಮಾಡ್ತೀರಾ ಅಂತ ಕೇಳ್ತಾರೆ. ತುಂಬಾ ಹೆಮ್ಮೆ ಆಗುತ್ತೆ ಈ ಥರ ಕೇಳೋಕ್ಕೆ. ಯಾಕಂದರೆ ಪ್ರಪಂಚದ ಜ್ಞಾನ ಇಲ್ಲದೇ ಇದ್ದಾಗ ನಮ್ಮನ್ನು ನಾಲ್ಕು ಜನ ಗುರ್ತಿಸ್ತಾರೆ ಅಂದರೆ ಅದಕ್ಕಿಂತ ಬೆಸ್ಟ್ ಇನ್ನೇನು ಬೇಕು ಹೇಳಿ. ಫ್ರೆಂಡ್ಸ್, ನನ್ನ ಒಂದು ಜರ್ನಿ ಹಿಂಗಿತ್ತು. ಯಾಕಂದರೆ ಯೂಟ್ಯೂಬ್ ಬಂದರೆ ಸುಲಭದ ಮಾತಲ್ಲ. ನಾವು ಅನ್ಕೋಬೋದು ಬಂದ ತಕ್ಷಣ ನಾವು ಯೂಟ್ಯೂಬಲ್ಲಿ ಅಚೀವ್ ಮಾಡ್ಬೋದು ಅಂತ. ಖಂಡಿತ ಇದು ಸುಲಭದ ಮಾತಲ್ಲ, ತುಂಬಾ ಎಫೆಕ್ಟ್ ಹಾಕಬೇಕು, ತುಂಬಾ ಕಷ್ಟ ಇದೆ ಇದರಲ್ಲಿ. ಯಾಕಂದರೆ ನಾವು ಒಂದೊಂದು ವೀಡಿಯೋ ಮಾಡಿ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿ ಎಷ್ಟು, ಯಾಕಂದರೆ ಮನೇಲಿ ಕೆಲಸ ಮಾಡ್ಕೊಂಡು ವೀಡಿಯೋ ಮಾಡಿಕೊಂಡು ನಾನು ಎಷ್ಟೋ ಸಲ ನಮ್ಮ ಫ್ಯಾಮಿಲಿಗೆ ನಾನು ಟೈಮ್ ಕೊಡ್ತಿದ್ದಿಲ್ಲ. ನಮ್ಮಮ್ಮನ ಜೊತೆನೂ ನಾನು ಜಾಸ್ತಿ ಕಾಲ ಕಳೀಲಿಲ್ಲ. ಯಾಕಂದರೆ ನಾನು ಫೋನ್ ಮಾಡಿದ್ರೆ ಯೂಟ್ಯೂಬಲ್ಲಿ ಇದ್ದೀನಿ ಮಮ್ಮಿ, ಲೈವ್ ಮಾಡ್ತೀನಿ ಅಂದ ತಕ್ಷಣ ಅಮ್ಮ ಫೋನ್ ಕಟ್ ಮಾಡ್ತಿದ್ರು. ನಮ್ಮನೆಯವರು ಅಷ್ಟೇ, ನಾನು ಲೈವಲ್ಲಿ ಇದ್ದೀನಿ ಅಂದ ತಕ್ಷಣ ಫೋನ್ ಕಟ್ ಮಾಡ್ತಿದ್ರು. ತುಂಬಾ ನನಗೆ ಸಮಯಗಳನ್ನ ನಾನು ಅವ್ರುಗಳ ಜೊತೆ ಕಳೆಯೋಕ್ಕಾಗಿಲ್ಲ. ಅದಕ್ಕೆಲ್ಲ ನನಗೆ ಜೊತೆಯಾಗಿ ನಿಂತ್ಕೊಂಡ್ರು. ನನ್ನ ಒಂದು ಸಮಯನ ನಾನು ಜಾಸ್ತಿ ಯೂಟ್ಯೂಬ್ ಕಡೆ ಕೊಟ್ಟು ನಾನು ಹಗಲು ರಾತ್ರಿ ಅಂತ, ಯಾಕಂದರೆ 12 ಗಂಟೆ ಗಂಟೆ ಒಂದು ಲೈವ್ ಮಾಡ್ತೀನಿ ಒಂದು ಅಂದರೆ ಅಷ್ಟು ನಮ್ಮ ಮನೆಯವ್ರುಗಳ್ದು ಸಪೋರ್ಟ್ ಇಲ್ಲದಂತೆ ಖಂಡಿತ ಇದು ಆಗದೇ ಇರೋಂಥದ್ದು. ಅಷ್ಟು ಒಂದು ಸಪೋರ್ಟು ನಮ್ಮ ಮನೆಗಳಿಂದ ನನಗೆ ಸಿಕ್ತು. ಇವಾಗಲೂ ಸಪೋರ್ಟ್ ಸಿಗ್ತಾಯಿದೆ. ನಾನು ಒಂದಿನ ವೀಡಿಯೋ ಹಾಕಿಲ್ಲ ಅಂದರೂ ಕೇಳ್ತಾರೆ, ಯಾಕೆ ವೀಡಿಯೋ ಹಾಕಿಲ್ವ ಅಂತ. ನಮ್ಮಮ್ಮನೇ ಎಷ್ಟೋ ಸಲ ಕೇಳ್ತಾರೆ, ಯಾಕೆ ಇವತ್ತು ವೀಡಿಯೋ ಹಾಕಿಲ್ವಾ ಅಂತ ಕೇಳ್ತಾರೆ. ನಾನು ಒಂದು ಶಾರ್ಟ್ ಹಾಕಲಿ ಯಾವುದಲ್ಲ, ಅಮ್ಮನೂ ತುಂಬಾ ಖುಷಿ ಪಡ್ತಾರೆ. ನನ್ನ ಮಗಳು ಅಷ್ಟೇ, ನಾನು ಒಂದಿನ ವೀಡಿಯೋ ಹಾಕಿಲ್ಲ ಅಂದರೆ ಮಮ್ಮಿ ಏನಕ್ಕೆ ವೀಡಿಯೋ ಹಾಕಿಲ್ಲ ಅಂತ ಕೇಳ್ತಾಳೆ. ಮತ್ತು ಹಾಗೆ ನನ್ನ ಮಗಳ ಫ್ರೆಂಡ್ಸ್ಗಳು ಅಷ್ಟೇ, ಆಂಟಿ ಯೂಟ್ಯೂಬ್ ಚಾನಲ್ ತುಂಬ ಚೆನ್ನಾಗಿ ಬರ್ತಾಯಿದೆ, ಮಾಡಿ ಮುಂದಕ್ಕೂ ಇನ್ನೂ ಚೆನ್ನಾಗಿ ಮಾಡಿ ಅಂತ ಕೇಳ್ತಾರೆ. ತುಂಬಾ ಖುಷಿ ಆಗುತ್ತೆ ಈ ಥರ ಒಂದು ಬೆಸ್ಟ್ ತಗೊಳ್ಳೋದಂದರೆ ಇದಕ್ಕಿಂತ ಇನ್ನೇನು ಸೌಭಾಗ್ಯ ಇಲ್ಲ ಅನ್ಕೋತೀನಿ. ಫ್ರೆಂಡ್ಸ್, ನನ್ನ ಒಂದು ಜರ್ನಿ ಈ ಥರ ಇತ್ತು. ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಒಂದು ಕೊಡಿ, ಕಮೆಂಟ್ ಕೊಡಿ ಫ್ರೆಂಡ್ಸ್. ಹಾಗೆ ಎಲ್ಲರಿಗೂ ಬಾಯ್ ಅಂತ ಹೇಳ್ಕೊತೀನಿ. ಎಲ್ಲರದ್ದು ಯೂಟ್ಯೂಬ್ ಜರ್ನಿ ತುಂಬ ಚೆನ್ನಾಗಾಗಲಿ, ಆಲ್ the best. ಎಲ್ಲರಿಗೂ ಬೇಗ ಮೋನೋ ಆಗಲಿ, ಬೇಗ ಗೂಗಲ್ ಆಡ್ಸ್ ಪಿನ್ ಬರಲಿ, ಬೇಗ ಸಂಬಳ ತಗೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.